ನಮಸ್ಕಾರ ರೀ ಎಲ್ಲರಿಗೂ. ಅಂಗಡಿಯಲ್ಲಿ ಸಿಗುವಂತಹ ಮೈಸೂರು ಪಾಕನ ನಮ್ಮ ಮನೆಯಲ್ಲೇ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ಮೊದಲಿಗೆ ನಾನು ಕಡಲೆ ಹಿಟ್ಟನ್ನ ಜರಡಿ ಹಿಡ್ಕೊಂಡು ಇಟ್ಕೊಂಡೇನಿ ರೀ. ನಾನು ಒಂದು ಕಪ್ಪಿನ ಅಳತೆಯಲ್ಲಿ ಹಿಟ್ಟನ್ನು ತೊಗೊಂಡೇನಿ ರೀ. ಈ ಗುಂಡ್ಬಟ್ಲದ ಅಳತೆಯಲ್ಲಿ ಎರಡು ಗುಂಡ್ಬಟ್ಲ ಹಿಟ್ಟನ್ನು ತೊಗೊಂಡೇನಿ ರೀ. ಅದ ಅಳತೆಯಲ್ಲೇನ ಎರಡು ಗುಂಡ್ಬಟ್ಲಷ್ಟು ಸಕ್ಕರೆನೂ ತೊಗೊಂಡೇನಿ ರೀ. ಅಂದ್ರೆ ನೀವು ಯಾವ್ದು ಒಂದು ಕಪ್ ತೊಗೋತಿರೋ, ಗ್ಲಾಸ್ ತೊಗೋತಿರೋ ಅಥವಾ ಒಂದು ಗುಂಡ್ಬಟ್ಲ ತೊಗೋತಿರೋ ಅದೇ ಅಳತೆಲಿ ಕಡ್ಲೆ ಹಿಟ್ಟು ಸಕ್ಕರೆ ತೊಗೋರಿ. ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಸಕ್ಕರೆನ ತೊಗೊಂಡೇನಿ ರೀ. ನೋಡಿರಿ, ನಾನು ಸಕ್ಕರೆಗೆ ಇರಿವೆ ಆಗಬಾರ್ದು ಅಂಥೇಳಿ ಲವಂಗನ ಇಟ್ಟಿರ್ತೀನಿ ರೀ ಸಕ್ಕರೆಯಲ್ಲಿ, ಅದನ್ನ ತೆಗೆದೀನಿ ರೀ. ನೋಡಿರಿ, ಎರಡು ಬೌಲ್ ಆಗುವಷ್ಟು ಸಕ್ಕರೆನ ಹಾಕೇನಿ ರೀ. ಈಗ ಅದೇ ಬೌಲ್ ಅಳತೆಯಲ್ಲಿ ಎರಡು ಬೌಲ್ ಸಕ್ಕರೆಗೆ ಒಂದು ಬೌಲ್ ಆಗುವಷ್ಟು ನೀರನ್ನು ಹಾಕಿ ಅದನ್ನ ಪಾಕ ಮಾಡ್ಕೊತೀನಿ ರೀ. ಇದು ಸಕ್ಕರೆ ಕರಗು ಮಟ್ಟ ಗ್ಯಾಸ್ನ ಸಣ್ಣಗೆ ಇಡ್ರಿ. ನೀವು ಗ್ಯಾಸ್ನ ಜಾಸ್ತಿ ಇಟ್ರೆ ಈ ಸಕ್ಕರೆ ಏನಾಗ್ತದೆ ಅಂದ್ರೆ ಪಾನಕ ಬರೋಕ್ಕಿಂತ ಸಕ್ಕರೆ ಹಳಕ್ ಹಳಕ್ ಉಳಿತದೆ ರೀ, ಪಾನಕ ಜಲ್ದಿ ಬಂದುಬಿಡ್ತದೆ ರೀ. ಅದಕ್ಕೆ ಸಕ್ಕರೆ ನೀಟಾಗಿ ಕರಗುವರೆಗೂ ಒಂದು ಸ್ವಲ್ಪ ಮೀಡಿಯಮ್ ಉರಿಯಲ್ಲಿಟ್ರೆ ನೀಟಾಗಿ ಪಾಕ ಬರ್ತದೆ ರೀ. ನೋಡಿರಿ, ಈ ರೀತಿ ಸಕ್ಕರೆ ಎಲ್ಲ ಕರಗುವರೆಗೂ ಕೈ ಬಿಡ್ದೆ ತಿರುಕೊಂತೀರಿ. ಕೈ ಅದು ಬಿಟ್ರೆ ಇದು ಮೇಲ್ಗಡೆ ಪಾಕ ಬರ್ತದೆ, ಕೆಳಗಡೆ ಸಕ್ಕರೆ ಉಳಿತದೆ ರೀ. ನೀಟಾಗಿ ಸಕ್ಕರೆ ಕರಗಬೇಕು ರೀ. ಈಗ ಎರಡು ಕಪ್ ಆಗುವಷ್ಟು ಸಕ್ಕರೆ, ಆಮೇಲೆ ಎರಡು ಕಪ್ ಆಗುವಷ್ಟು ಹಿಟ್ಟು ತೊಗೊಂಡೇನಿ ರೀ. ಎರಡು ಕಪ್ಪಿನ ಅಳತೆ ಅರ್ಧ ಸೈಜ್ ಅಂದ್ರೆ ಒಂದು ಬೌಲ್ನಷ್ಟು ಎಣ್ಣೆಯನ್ನು ತೊಗೋಬೇಕ್ರಿ. ನೋಡಿರಿ, ಇವಾಗ ಸಕ್ಕರೆ ಕರಗೈತೆ ರೀ. ಇದು ಪಾಕಕ್ಕಿರಲಿ, ಇದನ್ನು ಗ್ಯಾಸ್ ಜೋರು ಹಿಡಿದು ಬ್ಯಾಡ್ರಿ, ಸಣ್ಣನ ಇಡ್ತೀನಿ ರೀ. ಇದು ಪಾಕ ಬರೋ ಮಟ್ಟ ನಾ ಎಣ್ಣೆನ ತೊಗೋತೀನಿ ರೀ. ಪಾಕ ಯಾವ ರೀತಿ ಬರ್ಬೇಕಂದ್ರೆ ಒಂದು ಎಳೆ ಕೈಯಲ್ಲಿ ಹಿಡಿದು ನೋಡ್ರೆ ಒಂದು ಎಳೆ ಬರ್ಬೇಕು ರೀ. ಈ ರೀತಿ ಕೈಯಾಗ ಈ ರೀತಿ ಬಂದ್ರೆ ಪಾಕ ರೆಡಿ ಆದಂಗೆ ರೀ. ನೋಡಿರಿ, ನಿಮ್ಗೆ ನಾ ಆಗಲೇ ಹೇಳಿನಲ್ರಿ, ಒಂದು ಬೌಲಿನ ಅಳತೆಯಲ್ಲೇ ಎರಡು ಬೌಲ್ ಆಗುವಷ್ಟು ಹಿಟ್ಟನ್ನು ತೊಗೊಂಡೇನಿ ರೀ. ಎರಡು ಬೌಲಷ್ಟು ಸಕ್ಕರೆ ತೊಗೊಂಡೇನಿ ರೀ. ಅದೇ ಬೌಲ್ ಅಳತೆನ ಒಂದು ಬೌಲಷ್ಟು ಎಣ್ಣೆನ ತೊಗೊಂಡೇನಿ ರೀ. ಹಿಟ್ಟನ್ನು ಮೊದಲೇ ಜರಡಿ ಹಿಡ್ಕೊಂಡು ಇಟ್ಕೊಂಡೇನಿ ರೀ. ಪಾಕ ರೆಡಿ ಆಗೈತಲ್ರಿ. ಇವಾಗ ಪಾಕಕ್ಕೆ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿರಿ, ಗಂಟಾಗದೇ ಇರೋ ರೀತಿಯಲ್ಲಿ ಪಾಕ ಹಿಟ್ಟು ಮಿಕ್ಸ್ ಮಾಡಿದ್ರೆ ನೀಟಾಗಿ ಕಲಿಸ್ಕೊರಿ. ಹಿಟ್ಟು ಒಣ ಒಣದ ಉಳಿದ್ರೆ ಮೈಸೂರು ಪಾಕದಾಗ ಗಂಟು ಗಂಟು ಬರ್ತದೆ ರೀ, ಹಿಟ್ಟು ಕಾಣಿಸ್ತದೆ ರೀ. ನೋಡಿರಿ, ಇವಾಗ ನೀಟಾಗಿ ಹಿಟ್ಟು ಆಮೇಲೆ ಪಾಕವನ್ನು ಸರಿಯಾಗಿ ಮಿಕ್ಸ್ ಮಾಡಿದೇನೆ ರೀ. ಈಗ ಇದಕ್ಕೆ ನಾ ಒಂದು ಗ್ಯಾಸಲ್ಲಿ ಪಾಕ ಇಟ್ಟೀನಿ ರೀ, ಇನ್ನೊಂದು ಗ್ಯಾಸ್ ಮೇಲ್ಗಡೆ ಗಾಂಧೆಣ್ಣೆ ಇಟ್ಟೀನಿ ರೀ. ಗಾಂಧೆಣ್ಣೆ ಕಾದದ ರೀ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಗಾಂಧೆಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಹಾಕಿರಿ. ಇದು ಹಿಂಗೆ ನೊರೆ ಹೋಗುವವರೆಗೂ ನೀಟಾಗಿ ಕಲಿಸ್ಕೊರಿ. ನೊರೆ ಹೋದ ನಂತರ ಮತ್ತೊಮ್ಮೆ ಆಯಿಲ್ ಹಾಕಿ ಮತ್ತು ನೊರೆ ಹೋಗುವವರೆಗೂ ನೀಟಾಗಿ ಕಲಿಸ್ಕೊರಿ. ಅಂದ್ರೆ ಮೈಸೂರು ಪಾಕದೊಳಗೆ ಬಿಡಿ ಬಿಡಿಯಾಗಿ ಬರ್ತದಲ್ಲ ರೀ, ಆ ರೀತಿ ನೀಟಾಗಿ ಬರ್ತದೆ ರೀ. ನೋಡಿರಿ, ಇದು ಸರಿಯಾಗಿ ಆಯ್ತು ರೀ. ಮತ್ತೊಮ್ಮೆ ಎಣ್ಣೆ ಹಾಕಿ ಮತ್ತೊಮ್ಮೆ ಇದೇ ರೀತಿ ಮಾಡೋಣ ರೀ.
ಹಿಟ್ಟೆಲ್ಲ ಮೈಸೂರು ಪಾಕಿನ ಇದಕ್ಕೆ ಬರ್ತದೆ ರೀ. ನೋಡಿರಿ, ಸ್ವಲ್ಪ ಸ್ವಲ್ಪ ಬರಾಕತ್ತದ ಈಗಾಗಲೇ. ಎಣ್ಣೆ ಆಗುವ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ರಿ, ಒಮ್ಮೆಗೆ ಅಷ್ಟು ಎಣ್ಣೆ ಹಾಕಕ್ಕೆ ಹೋಗ್ಬೇಡ್ರಿ. ಎಣ್ಣೆಯಲ್ಲಿ ಹಿಟ್ಟು ಕರ್ದಂಗಾದ್ರೆ ಈ ರೀತಿ ನೀಟಾಗಿ maisur pak ಬರ್ತಾವೆ ರೀ. ನೋಡಿರಿ, ಪಾಕಕ್ಕೆ ಹಿಟ್ಟು ಹಾಕೋಂತ್ರ ಹಿಡಿದು ಎಣ್ಣೆ ಹಾಕುವವರೆಗೂ ಗ್ಯಾಸನ್ನು ಜೋರಾಗಿ ಇಡೋಕೆ ಹೋಗ್ಬೇಡ್ರಿ, ಸಣ್ಣದಾಗಿನೇ ಇಡ್ರಿ. ಜೋರಾಗಿ ಇಟ್ಟರೆ maisur pak ಹೊತ್ತು ಸಾಧ್ಯತೆ ಇರ್ತದೆ ರೀ. ನೋಡಿರಿ, ಎಣ್ಣೆ ಅಷ್ಟೂ ನಾನು ಹಾಕಿದೇನೆ ರೀ. ಇವಾಗ ತವಾ ಬಿಡ್ತಾಯಿದೆ ನೋಡಿರಿ, ಎಣ್ಣೆನೂ ಬಿಡ್ತಾಯಿದೆ. ಈ ರೀತಿ maisur pak ಬರ್ಬೇಕು ರೀ. ಈ ರೀತಿ ಬಂದಾದ ನಂತರ ಒಂದು ಗಂಗಾಳಿಗೆ ನಾನು ಗಾಂಧನಿ ಹಾಕಿಟ್ಕೊಂಡೇನಿ ರೀ. ಗಾಂಧನಿನ ನೀಟಾಗಿ ಸ್ಪ್ರೆಡ್ ಮಾಡೇನಿ ರೀ ಪ್ಲೇಟಿಗೆ. ಇವಾಗ ಮೈಸೂರು ಪಾಕನ ಹಾಕಿ ನಾ ಹಿಂಗೆ ಹತ್ಕೇನಿ ರೀ, ನೀವು ಹತ್ಕಕ್ಕೆ ಹೋಗ್ಬೇಡ್ರಿ. ಹತ್ಕೀರ ಅವು maisur pak ನಡಕ್ಕೆ ನಡಕ್ಕೆ ಇರ್ತಾವಲ್ಲ ರೀ, ಆ ರೀತಿ ಬರೋದಿಲ್ಲ ರೀ. ಹತ್ಕಕ್ಕೆ ಹೋಗ್ಬೇಡ್ರಿ. ಇದನ್ನು ನೀಟಾಗಿ ಸ್ಪ್ರೆಡ್ ಆದ ನಂತರ ಸ್ವಲ್ಪ ಬೆಚ್ಚಗೆ ಇರ್ತಾನ ಕಟ್ ಮಾಡಿರಿ. ಆರಿದ ನಂತರ ಇದು ಕಟ್ ಆಗೋದಿಲ್ಲ ರೀ. ನೀಟಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಆರಿದ ನಂತರ ಪಟ್ನ ತೆಗಿಬೋದು ರೀ. ಆರಿದ ನಂತರ ಇದನ್ನು ಕಟ್ ಮಾಡಕ್ಕೆ ಹೋದ್ರೆ ಕಟ್ ಮಾಡಕ್ಕೆ ಬರೋದಿಲ್ಲ ರೀ ಇದು. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ನೋಡಿರಿ, ನಮ್ಮ maisur pak ಸೇಮ್ ಅಂಗಡೀಲಿ ಮಾಡಿದ ಮೈಸೂರು ಪಾಕಿನ ರೀತಿನೇ ಬಂತು ರೀ. ನಾನು ಮೊದಲಿಗೆ ದೊಡ್ಡ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ರಿ. ಆಮೇಲೆ ಇದೇ ಪೀಸ್ಗಳನ್ನು ಸಣ್ಣ ಸಣ್ಣದಾಗಿ ಬಿಸಿ ಇರ್ತಾನೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟೇನಿ ರೀ. ಇನ್ನೂ ಸ್ವಲ್ಪ ಬಿಸಿ ಇರ್ತಾನೆ ಮತ್ತೊಮ್ಮೆ ಕಟ್ ಮಾಡತ್ತೀನಿ ರೀ. ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿದ್ದೆ ರೀ, ಅದ್ರೊಳಗನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡತ್ತೀನಿ ರೀ. ಅಂಗಡಿಯಲ್ಲಿ ಸಿಗ್ತಾವಲ್ಲ ರೀ, ಅದೇ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡೇನಿ ರೀ. ಟೇಸ್ಟು ಅದೇ ರೀತಿ ಬಂದಾವೆ ರೀ. ನೋಡಿರಿ, ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು ರೀ.